Jai Hind, welcome to Tejas Easy English. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಮಾತನಾಡಬಹುದಾದಂತಹ ಪ್ರಮುಖವಾದ 30 ಇಂಗ್ಲಿಷ್ ವಾಕ್ಯಗಳನ್ನು ಅಭ್ಯಾಸ ಮಾಡೋಣ. ಮೊದಲ ವಾಕ್ಯ ಈ ರೀತಿ ಇದೆ: ಬೇಗ ಎದ್ದೇಳು, ಬೆಳಗಾಯಿತು. ಬೆಳಗಾಯಿತು, ಬೇಗ ಎದ್ದೇಳು ಅಂತೀವಲ್ಲ, Wake up early, it's morning. Wake up early, it's morning. ನನಗೆ ಶೀತವಾಗಿದೆ. I am feeling cold. I am feeling cold. ನನಗೆ ನಿದ್ದೆ ಬರ್ತಾ ಇದೆ. I am feeling sleepy. I am feeling sleepy. ನೀರನ್ನು ಕಾಯಿಸು ಅಥವಾ ನೀರು ಕಾಯಿಸು ಅನ್ನೋದಕ್ಕೆ Heat the water. Heat the water. ನಿನ್ನನ್ನು ಯಾರೋ ಕರೀತಿದ್ದಾರೆ. ನಿನ್ನನ್ನು ಯಾರೋ ಕರೀತಿದ್ದಾರೆ ಅನ್ನೋದಕ್ಕೆ Someone is calling you. Someone is calling you. ನಾನು ನಿನಗೋಸ್ಕರ ಕಾಯುತ್ತೇನೆ, ನಿನಗೋಸ್ಕರ ನಾನು ವೆಯ್ಟ್ ಮಾಡ್ತೀನಿ ಅನ್ನೋದಕ್ಕೆ I will wait for you. I will wait for you. ಹಲ್ಲನ್ನು ಉಜ್ಜು ಅಥವಾ ಹಲ್ಲುಜ್ಜು. Brush your teeth. Brush your teeth. ಮುಖವನ್ನು ತೊಳಿ ಅಥವಾ ಮುಖ ತೊಳಿ. Wash your face. Wash your face. ಬೇಗ ತಯಾರಾಗು, ಬೇಗ ರೆಡಿ ಆಗು ಅನ್ನೋದಕ್ಕೆ Get ready soon. Get ready soon. ನನಗೆ ಉಪಹಾರ ತಯಾರಿಸು. ಸಾಮಾನ್ಯವಾಗಿ ಉಪಹಾರ ಅನ್ನೋದಕ್ಕೆ ತಿಂಡಿ ಅಂತ ಹೇಳ್ತೀವಿ ಅಥವಾ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಸೊ ನನಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡು ಅನ್ನೋದಕ್ಕೆ Make breakfast for me. Make breakfast for me. ನಾನು ಬೇಗ ಹೋಗಲೇಬೇಕು, ನಾನು ಬೇಗ ಹೋಗಲೇಬೇಕು ಅನ್ನೋದಕ್ಕೆ I have to go soon. I have to go soon. ಉಪಹಾರ ತಯಾರಿದೆ, ಬ್ರೇಕ್ಫಾಸ್ಟ್ ರೆಡಿ ಇದೆ ಅನ್ನೋದಕ್ಕೆ Breakfast is ready. Breakfast is ready. ಈಗ ಉಪಹಾರ ತಿನ್ನೋಣ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅನ್ನೋದಕ್ಕೆ Let's have breakfast. Let's have breakfast. ಇದನ್ನು ಟೇಬಲ್ ಮೇಲೆ ಇಡು. Put it on the table. Put it on the table. ನಿನ್ನ ತಲೆಯನ್ನು ಬಾಚ್ಕೋ, ನಿನ್ನ ತಲೆಯನ್ನು ಬಾಚ್ಕೋ, ನಿನ್ನ ತಲೆಯನ್ನು ಕೋಮ್ ಮಾಡ್ಕೋ ಅಂತೀವಲ್ಲ, Comb your hair. Comb your hair. ಊಟವನ್ನು ಬಡಿಸು. Serve the food. Serve the food. ನಿನ್ನ ಊಟ ತಣ್ಣಗಾಗ್ತಾ ಇದೆ, ನಿನ್ನ ಊಟ ತಣ್ಣಗಾಗ್ತಿದೆ ಅನ್ನೋದಕ್ಕೆ Your food is getting cold. Your food is getting cold. ಬಾಗಿಲನ್ನು ತೆಗಿ, ಬಾಗಿಲು ತೆಗಿ ಅನ್ನೋದಕ್ಕೆ Open the door. Open the door. ಬಾಗಿಲನ್ನು ಅರ್ಧ ತೆಗೆದು ಇಡು, ಬಾಗಿಲನ್ನು ಅರ್ಧ ತೆಗೆದಿಡು ಅನ್ನೋದಕ್ಕೆ Keep the door half open. Keep ಅಂದರೆ ಇಡು, Keep the door half open. ಬಾಗಿಲನ್ನು ಪೂರ್ತಿ ತೆಗೆದಿಡು. Keep the door fully open. Keep the door fully open.
ಶೂಗಳನ್ನು ಹಾಕೋ, ಶೂ ಹಾಕೋ ಅನ್ನೋದಕ್ಕೆ put on the shoes, put on the shoes. ಶೂಗಳನ್ನು ತೆಗಿ, take off the shoes, take off the shoes. ಇವತ್ತು ನನಗೆ ಬಹಳ ಕೆಲಸ ಇದೆ, ಇವತ್ತು ನನಗೆ ತುಂಬ ಕೆಲಸ ಇದೆ ಅನ್ನೋದಕ್ಕೆ today I have a lot of work, today I have a lot of work. ನೀನು ಏನನ್ನು ಹುಡುಕ್ತಾ ಇದೀಯಾ, ಏನು ಸರ್ಚ್ ಮಾಡ್ತಿದೀಯಾ ಅಂತ ಕೇಳೋದಕ್ಕೆ what are you looking for, what are you looking for. Volume ಜಾಸ್ತಿ ಮಾಡು, ಆಲ್ಮೋಸ್ಟ್ ಸೌಂಡ್ ಜಾಸ್ತಿ ಮಾಡು ಅನ್ನೋದಕ್ಕೆ, ಶಬ್ದ ಜಾಸ್ತಿ ಮಾಡು ಅನ್ನೋದಕ್ಕೆ ಟಿವಿದು ಕಂಪ್ಯೂಟರ್ದು ವ್ಯಾಲ್ಯೂಮ್ ಅಂತಲೇ ಹೇಳ್ತೀವಿ. ಸೊ ವಾಲ್ಯೂಮ್ ಜಾಸ್ತಿ ಮಾಡು ಅನ್ನೋದಕ್ಕೆ turn the volume up, turn the volume up. ಅದೇ ವಾಲ್ಯೂಮ್ ಕಡಿಮೆ ಮಾಡು ಅನ್ನೋದಕ್ಕೆ turn the volume down, turn the volume down. ಇವತ್ತು ನಡುಗುವ ಚಳಿ ಇದೆ, ಶಿವರಿಂಗ್ ಕೋಲ್ಡ್ ಹೇಳ್ತೀವಲ್ಲ, ಇವತ್ತು ನಡುಗುವ ಚಳಿ ಇದೆ ಅನ್ನೋದಕ್ಕೆ it's a shivering cold today, it's a shivering cold today. ನನ್ನ ಶರ್ಟನ್ನು ತೊಳೆ, ನನ್ನ ಶರ್ಟನ್ನು ತೊಳೆ, wash my shirt, wash my shirt. TV ನೋಡೋದನ್ನು ನಿಲ್ಲಿಸು, stop watching TV, stop watching TV. ವಿಷಯ ಏನು, ವಿಷಯ ಏನು ಕೇಳ್ತೀವಲ್ಲ, what's the matter, what's the matter. ಗೋಡೆ ಮೇಲೆ ಬರಿಬೇಡ, ತುಂಬ ಮಕ್ಕಳಿಗೆ ಗೋಡೆ ಮೇಲೆ ಬರೆಯೋ ಅಭ್ಯಾಸ ಇರುತ್ತೆ. ಸೊ ಗೋಡೆ ಮೇಲೆ ಬರಿಬೇಡ ಅಂತಿರ್ತೀವಲ್ಲ, ಇದು ಕೊನೆಯ ವಾಕ್ಯ. ಇದಕ್ಕೆ ಸರಿಯಾದ ಇಂಗ್ಲಿಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.